ಹಲೋ ಗೆಳೆಯರೇ, ಹೊಸ ವಿಡಿಯೋಗೆ ಸ್ವಾಗತ. ನಾವು ಇವತ್ತು ಎಕ್ಸ್ಪ್ಲೈನ್ ಮಾಡ್ತಿರೋ ಮೂವಿ ಪೊಟ್ಟೆಲ್. ಈ ಮೂವಿ ಕನ್ನಡದ ಕಾಟೇರ ಮೂವಿ ರೀತಿನೇ. ಮೇಲ್ಜಾತಿ, ಕೆಳಜಾತಿ, ಪಟೇಲರು, ದೇವರು, ಬಲಿ, ಮೂವಿ ಇರೋದೇ ಇಷ್ಟು ವಿಷಯಗಳ ಬಗ್ಗೆ. ಇಂಟ್ರಡಕ್ಷನ್ ಆಯಿತು, ಬನ್ನಿ ವಿಡಿಯೋ ಶುರು ಮಾಡೋಣ. ಮೊದಲನೇ ಸೀನಲ್ಲಿ ನಮಗೆ ನಮ್ಮ ಕಥೆಯ ನಾಯಕ, ಕರೆಕ್ಟಾಗಿ ಹೇಳೋದಂದರೆ ದುರಂತ ನಾಯಕ ಗಂಗಾಧರನನ್ನು ತೋರಿಸ್ತಾರೆ. ಅವನ್ನ ನಾಲ್ಕೈದು ಜನ ಹಿಡ್ಕೊಂಡಿರ್ತಾರೆ. ಅಲ್ಲಿಗೆ ಕಾರಲ್ಲಿ ಈ ಕಥೆಯ ವಿಲನ್ ಪಟೇಲ ಬರ್ತಾನೆ. ಗಂಗಾಧರ ಪಟೇಲನನ್ನೇ ದುರುಗುಟ್ಟಿ ನೋಡ್ತಾ ಇರ್ತಾನೆ. ಅದಕ್ಕೆ ಪಟೇಲ ಗಂಗಾಧರನ ಕಣ್ಣಿಗೆ ಎಕ್ಕದಾಲು ತಂದು ಹಾಕ್ಬಿಡ್ತಾನೆ. ಆಮೇಲೆ ಬಾಲಮ್ಮ ದೇವರಿಗೆ ಬಿಟ್ಟಿದ್ದ ಟಗರು ಗಂಗಮ್ಮ ಜಲಪಾತದ ಹಿಂದೆ ಇರೋ ಕಾಳಿಗುಡಿ ಹತ್ರ ಇದೆ, ಅದನ್ನ ನಿನ್ನಿಂದ ಕದ್ದಿದ್ದು ನಾನೇ. ಬೆಳಿಗ್ಗೆ ದೇವಿ ನಿನ್ನ ಮಗಳನ್ನ ಬಲಿ ಕೇಳ್ತಾಳೆ, ನಿನ್ನ ಮಗಳನ್ನ ನಾನು ಆ ದೇವಿಗೆ ಬಲಿ ಕೊಡ್ತೀನಿ ಅಂತ ಹೇಳಿ ಅಲ್ಲಿಂದ ಪಟೇಲ ಹೋಗ್ತಾನೆ. ಪಟೇಲನ ಆಳುಗಳು ಗಂಗಾಧರನಿಗೆ ಹೊಡಿತಾ ಇರ್ತಾರೆ. ಗಂಗಾಧರ ಹೇಗೋ ಕಷ್ಟಪಟ್ಟು ಅವ್ರಿಗೆಲ್ಲ ಹೊಡೆದು ಅಲ್ಲಿಂದ ಗಂಗಮ್ಮ ಜಲಪಾತದ ಕಡೆ ಓಡೋಗೋಕೆ ಶುರು ಮಾಡ್ತಾನೆ. ಬೆಳಿಗ್ಗೆ ಬಾಲಮ್ಮ ದೇವಿಗೆ ಪೂಜೆ ಆಗುವಷ್ಟರಲ್ಲಿ ಬಲಿ ಕೊಡೋ ಟಗರನ್ನ ಊರಿಗೆ ತರಬೇಕು, ಇಲ್ಲ ನನ್ನ ಮಗಳನ್ನ ಬಲಿ ಕೊಡ್ತಾರೆ. ಇವಾಗ ಪಟೇಲ ನನ್ನ ಕಣ್ಣಿಗೆ ಬಿಟ್ಟಿದ್ದು ಎಕ್ಕದ ಹಾಲು, ಇನ್ನು 8-9 ಗಂಟೆಯಲ್ಲಿ ನನ್ನ ಕಣ್ಣಿನ ದೃಷ್ಟಿ ಹೋಗುತ್ತೆ ಅಂತ ಆ ಕಾಡೊಳಗೆ ಹೋಗ್ತಾನೆ. ಆಲ್ರೆಡಿ ಕಣ್ಣು ಮಂಜಾಗ್ತಾ ಇರುತ್ತೆ. ದೇವಿಗೆ ಇವನ್ ಮಗಳನ್ನ ಯಾಕೆ ಬಲಿ ಕೊಡ್ತಾರೆ, ಪಟೇಲನಿಗೂ ಇವನಿಗೂ ಇರೋ ದ್ವೇಷ ಏನು, ಗಂಗಾಧರನ ಕಥೆ ಏನು, ಇದನ್ನೆಲ್ಲ ಫ್ಲ್ಯಾಶ್ ಬ್ಯಾಕ್ ಮುಖಾಂತರ ಇವಾಗ ನಮಗೆ ತೋರಿಸ್ತಾರೆ. ಅದು 1970. ಕುರಿ ಕಾಯೋ ಮಲ್ಲಣ್ಣನಿಗೆ ಅವಳಿ ಜವಳಿ ಮಗುವಾಗುತ್ತೆ. ಆದರೆ ಅವನ ಹೆಂಡತಿ ಸತ್ತೋಗ್ತಾಳೆ. ಮಲ್ಲಣ್ಣ ಅವನ ಮಕ್ಕಳಿಗೆ ದೊಡ್ಡ ಗಂಗಾಧರ ಮತ್ತೆ ಚಿಕ್ಕ ಗಂಗಾಧರ ಅಂತ ಹೆಸರಿಡ್ತಾನೆ. ಮಲ್ಲಣ್ಣಂದು ಕುರಿ ಕಾಯೋ ಕಾಯಕ. ಅವನ ಮಕ್ಕಳು ಕೂಡ ಕುರಿ ಕಾಯ್ತಾ ಕಾಯ್ತಾ ಬೆಳೆದು ಸ್ವಲ್ಪ ದೊಡ್ಡವರಾಗ್ತಾರೆ. ಆ ಊರಲ್ಲಿ ಕಾಯಿಲೆಗಳು ಜಾಸ್ತಿ ಆಗಿ ಊರಿನ ಜನ ಒಬ್ಬೊಬ್ಬರಾಗೆ ಸಾಯ್ತಾ ಇರ್ತಾರೆ. ಇದಕ್ಕೆಲ್ಲ ಬಾಲಮ್ಮ ದೇವಿ ಊರವ್ರ ಮೇಲೆ ಮುನಿಸ್ಕೊಂಡವಳೆ ಅಂತ ಊರವ್ರು ಅನ್ಕೊಂಡಿರ್ತಾರೆ. ಊರಲ್ಲಿ ಒಂದು ಬಾವಿ ಇರುತ್ತೆ. ಆ ನೀರನ್ನೇ ಆ ಊರಿನ ಜನ ಕುಡಿಯೋದು, ಜೊತೆಗೆ ಅದರಲ್ಲೇ ಈಜಾಡೋದು. ಮಲ್ಲಣ್ಣ ಅವನಿಬ್ರು ಮಕ್ಕಳಿಗೂ ಸೊಂಟಕ್ಕೆ ಕಾಯಿಂದ ಮಾಡಿದ ಹಗ್ಗ ಕಟ್ಟಿ ನೀರೊಳಗೆ ಇಳಿಸ್ತಾನೆ. ಆ ಕಾಯಿಂದ ಮಾಡಿರೋ ಹಗ್ಗ ಅವರು ತೇಲೋಕೆ ಸಹಾಯ ಮಾಡ್ತಿರುತ್ತೆ. ಆವಾಗ ಮಲ್ಲಣ್ಣನ ಒಂದು ಮೇಕೆ ಅರ್ಚ್ಕೊಳ್ಳುತ್ತೆ. ನೋಡೋಕೆ ಮಲ್ಲಣ್ಣ ಹೋಗ್ತಾನೆ. ಆಮೇಲೆ ದೊಡ್ಡಗಂಗಾಧರನ ಕರಿತಾನೆ. ಆ ಮೇಕೆ ಬಾಲಮ್ಮ ದೇವಿಗೆ ಹರಕೆ ಬಿಟ್ಟಿರೋದು, ಅದು ಮರಿ ಹಾಕುತ್ತೆ. ಬಾವಿಲಿ ಚಿಕ್ಕಗಂಗಾಧರ ಸೊಂಟಕ್ಕೆ ಕಟ್ಟಿದ್ದ ದಾರ ಒಂದು ಗಿಡಕ್ಕೆ ತಗ್ಲಾಕೊಂಡು ಕಿತ್ತೋಗುತ್ತೆ. ಅವನು ಮುಳುಗ್ತಾ ಇರ್ತಾನೆ. ದೊಡ್ಡಗಂಗಾಧರ ಮೇಕೆ ಮರಿನ ಅವನ ತಮ್ಮಂಗೆ ತೋರ್ಸೋಕೆ ಬರ್ತಾನೆ. ಅಷ್ಟರಲ್ಲಿ ಅವನ ತಮ್ಮ ಸತ್ತು ಅವನ ದೇಹ ನೀರಲ್ಲಿ ತೇಲ್ತಾ ಇರುತ್ತೆ. ಬಾವಿ ಪಕ್ಕದಲ್ಲಿ ಎಚ್ಚರಿಕೆ ಫಲಕ ಹಾಕಿರ್ತಾರೆ, ಆದರೆ ಅಲ್ಲಿನ ಜನಗಳಿಗೆ ಓದೋಕೆ ಬರಲ್ಲ. ಮಲ್ಲಣ್ಣ ಹರಕೆಯ ಮೇಕೆ ಮರಿನ ಊರಿನವರಿಗೆ ಕೊಡ್ತಾನೆ, ನನ್ನ ಮಗ ಸತ್ತವನೇ ಮೈಲಿಗೆ ಆಗುತ್ತೆ ಅಂತ. ಅದಕ್ಕೆ ಊರವರು ದೊಡ್ಡಗಂಗಾಧರ ನೋಡ್ಕೋತಾನೆ, ನೀನು ಮರಿ ನೋಡ್ಕೋ ಅಂತ ಹೇಳ್ತಾರೆ. ಮಲ್ಲಣ್ಣ ಅವನ ಮಗನ ಶವ ಸಂಸ್ಕಾರಕ್ಕೂ ಹೋಗಲ್ಲ. ರಾತ್ರಿ ಮಲ್ಲಣ್ಣ ಗಂಗಾಧರನಿಗೆ ಊರಿನ ಕತೆ, ಊರಿನ ದೇವಿ ಬಾಲಮ್ಮನ ಕತೆ ಹೇಳ್ತಾನೆ. ನೂರಾರು ವರ್ಷಗಳ ಹಿಂದೆ ಊರಲ್ಲಿ ಒಂದು ದೊಡ್ಡ ರೋಗ ಬಂದು ಎಲ್ಲರೂ ಸತ್ತೋಗ್ತಿದ್ರು. ಆವಾಗ ದೊಡ್ಡ ಪಟೇಲರು ಕನಸಲ್ಲಿ ಬಾಲಮ್ಮ ದೇವಿ ಬಂದು ನಿಮ್ಮೂರಲ್ಲಿ ಬಟ್ಟೆ ಒಗೆಯೋ ಕಲ್ಲಲ್ಲಿ ನಾನಿದ್ದೀನಿ ಅಂತ ಹೇಳಿದ್ಲು. ಪಟೇಲರು ಊರವ್ರಿಗೆಲ್ಲ ಹೇಳಿ ಆ ಕಲ್ಲನ್ನ ವಿಗ್ರಹದ ರೀತಿ ಸ್ಥಾಪನೆ ಮಾಡಿ ಅದಕ್ಕೆ ಒಂದು ಮರಿನ ಬಲಿ ಕೊಟ್ಟರು. ಅಲ್ಲಿಂದ ಊರಲ್ಲಿ ಸಾವು ನೋವುಗಳು ನಿಂತು ಮಳೆ ಆಯಿತು. ಹೀಗೆ 12 ವರ್ಷಕ್ಕೆ ಒಂದ್ಸಲ ಊರಲ್ಲಿ ಬಲಿ ಕೊಡ್ತಾ ಬಂದರು. ಊರಿನ ಪಟೇಲರು ಮೈ ಮೇಲೆ ಬಾಲಮ್ಮ ಬರ್ತಾ ಇದ್ಲು. ಆದರೆ ಈ ಸಲ ಬಲಿ ಕೊಡೋ ಮುಂಚೆ ಹರಕೆಯ ಮೇಕೆ ಸತ್ತೋಯ್ತು. ಅದರಿಂದ ಮತ್ತೆ ಊರಲ್ಲಿ ಸಾವು ನೋವು ಆಗ್ತಿದ್ದಾವೆ ಅಂತ ಹೇಳ್ತಾನೆ. ಮತ್ತೆ ಹರಕೆಗೆ ಬಿಟ್ಟಿದ್ದ ಮೇಕೆ ಇವಾಗ ಮರಿ ಹಾಕಿದೆ. ಅದನ್ನ 12 ವರ್ಷ ಸಾಕಿ ಬಲಿ ಕೊಡಬೇಕು. ಆ ಮರಿನ ಹುಷಾರಾಗಿ ನೋಡ್ಕೊಳ್ಳೋ ಜವಾಬ್ದಾರಿ ಮಲ್ಲಣ್ಣನ ಮೇಲಿರುತ್ತೆ.
ಮಾರನೇ ದಿನ ತಹಶೀಲ್ದಾರ್ ಕಡೆಯಿಂದ ಒಬ್ಬ ವ್ಯಕ್ತಿ ಬಂದು ಊರಿನ ಜನಗಳ ಬ್ಲಡ್ನ ಟೆಸ್ಟ್ಗೆ ಅಂತ ತಗೊಂಡು ಹೋಗ್ತಿರ್ತಾನೆ. ಆವಾಗ ಮಧ್ಯದಾರಿಲಿ ಮಲ್ಲಣ್ಣ ಸಿಗ್ತಾನೆ. ಆ ತಹಶೀಲ್ದಾರ್ ಕಡೆಯವನು ಬಾವಿ ಹತ್ರ ಬೋರ್ಡ್ ಹಾಕಿದೀವಿ, ನೀರಲ್ಲಿ ಗಿಡಗಳು ಜಾಸ್ತಿ ಇದಾವೆ ಅಂತ, ನೋಡಬೇಕು ಅಲ್ವಾ, ನಿಮ್ಗೆಲ್ಲಿ ಓದೋಕೆ ಬರುತ್ತೆ, ನಿನ್ನ ಮಗನಾದ್ರೂ ಓದಿಸು ಅಂತ ಹೇಳಿ ಅಲ್ಲಿಂದ ಹೋಗ್ತಾನೆ. ಆವಾಗ ಮಲ್ಲಣ್ಣನಿಗೆ ನಮಗೆ ಓದೋಕೆ ಬರದೇ ಇದ್ದಿದ್ದಕ್ಕೆ ನನ್ನ ಮಗ ಸತ್ತಿದ್ದು ಅಂತ ಅನಿಸಿ ಗಂಗಾಧರನ ಸ್ಕೂಲ್ಗೆ ಸೇರಿಸೋಕೆ ಕರ್ಕೊಂಡು ಹೋಗ್ತಾನೆ. ಆದರೆ ಅಲ್ಲಿ ಓದೋರು ಎಲ್ಲರೂ ಮೇಲ್ಜಾತಿ ಮಕ್ಕಳು. ಪಾಠ ಮಾಡೋ ಮೇಷ್ಟ್ರು ಮಲ್ಲಣ್ಣನ ನೋಡಿ ಮುಟ್ಟಿದ್ರೆ ಮೈಲಿಗೆ ಆಗುತ್ತೆ ಅನ್ನೋ ರೀತಿ ಅವನ್ನ ದೂರ ನಿಲ್ಲಿಸಿ ಸ್ಕೂಲೊಳಗೆ ಬಿಡೋದಿಲ್ಲ. ಸಂಜೆವರೆಗೂ ಮಲ್ಲಣ್ಣ ಅಲ್ಲೇ ಕೂತಿರ್ತಾನೆ. ಅದಕ್ಕೆ ಮೇಷ್ಟ್ರು ಪಟೇಲರು ಹೇಳಿದ್ರೆ ಸೇರಿಸ್ಕೋತೀನಿ ಅಂತ ಹೇಳ್ತಾನೆ. ಆವಾಗ ಗಂಗಾಧರ ಈ ಪಟೇಲ ಅಂದರೆ ಯಾರು ಅಂತ ಅವರಪ್ಪನ್ನ ಕೇಳ್ತಾನೆ. ಆವಾಗ ಮಲ್ಲಣ್ಣ ಪಟೇಲರು ಅಂದರೆ ನಮಗಿಂತ ಮೇಲ್ಜಾತಿಯವರು, ಅವ್ರ ಮನೆಯವ್ರಿಗೇನೆ ಬಾಲಮ್ಮ ದೇವರು ಬರೋದು, ಅದಕ್ಕೆ ಎಲ್ಲರೂ ಅವ್ರು ಹೇಳ್ದಂಗೆನೆ ಕೇಳೋದು. ಆದರೆ ಇವಾಗಿರೋ ಪಟೇಲ ಚಿಕ್ಕ ವಯಸ್ಸಿನಿಂದ ಬಲಿ ಕೊಡಬೇಕಾದ್ರೆ ಕೂತ್ಕೊಂಡು ಕೆಕ್ಕರಿಸಿ ನೋಡ್ತಿದ್ದ. ಅವ್ನು ದೊಡ್ಡೋನಾಗ್ತಾ ಅವನ ಮೈ ಮೇಲೆ ಬಾಲಮ್ಮ ಬರಲೇ ಇಲ್ಲ, ಮೇಕೆ ತಲೆ ಒದುರ್ಲೇ ಇಲ್ಲ. ಅದಕ್ಕೆ ಪಟೇಲರು ಅಮ್ಮ ಬೇರೆ ವಾರಸುದಾರ ಬಂದರೆ ಸರಿ ಹೋಗುತ್ತೆ ಅಂತ ಪಟೇಲನಿಗೆ ಮದುವೆ ಮಾಡಿದ್ರು. ಆದರೆ ಅವನಿಗೆ ಮಕ್ಕಳಾಗ್ಲೇ ಇಲ್ಲ ಅಂತ ಮಲ್ಲಣ್ಣ ಪಟೇಲರು ಕತೆ ಹೇಳ್ತಾನೆ. ಈ ಕಡೆ ಪಟೇಲರು ಬಳಿಗೆ ಸ್ವಲ್ಪ ಜನ ಬಂದು ನಮ್ಮ ಮಕ್ಕಳಿಗೂ ಸ್ಕೂಲಲ್ಲಿ ಓದೋಕೆ ಬಿಡಿ ಅಂತ ಕೇಳ್ತಾರೆ. ಆದರೆ ಪಟೇಲ ಅವ್ರನ್ನೆಲ್ಲ ಎದುರಿಸಿ ಅಲ್ಲಿಂದ ಕಳಿಸ್ಬಿಡ್ತಾನೆ. ಅವಾಗ ಅವನ ಹೆಂಡತಿ ನೀವು ಮಾಡ್ತಿರೋ ಇಂಥ ಕೆಲಸಗಳಿಗೇನೆ ನಿಮ್ಮ ಮೇಲೆ ಬಾಲಮ್ಮ ಬರ್ತಾ ಇಲ್ಲ ಅಂತಾಳೆ. ಅದಕ್ಕೆ ಪಟೇಲ ಅವಳನ್ನ ಒಳಗಡೆ ಎಳ್ಕೊಂಡೋಗಿ ಅವಳಿಗೆ ಒಂದು ಕತೆ ಹೇಳ್ತಾನೆ. ಅವ್ನು ಚಿಕ್ಕ ವಯಸ್ಸಲ್ಲಿದ್ದಾಗ ಎಲ್ಲರೂ ಅವರ ಅಪ್ಪನ ಮುಂದೆ ತಲೆ ತಗ್ಸಿ ನೆಲದ ಮೇಲೆ ಕೂರ್ತಿದ್ರು. ಆದರೆ ಅವರಲ್ಲಿ ಒಬ್ಬ ಓದಿರೋನು ತಲೆ ಎತ್ತಿ ಮಾತಾಡ್ದ, ಮನೆ ಒಳಗೆ ಬಂದ, ಅವ್ರ ಅಪ್ಪನ ಜೊತೆ ಊಟ ಮಾಡಿ ನಗಾಡ್ತಾ ಮಾತಾಡಿ ಅಲ್ಲಿಂದ ಹೋದ. ಅವಾಗ ಓದಿದ್ರೆ ಪಟೇಲ್ರ ಪಕ್ಕದಲ್ಲಿ ಕೂರ್ಬೋದು ಅಂತ ಊರವ್ರು ಅಂದ್ಕೊಂಡ್ರು. ಇವಾಗಲೂ ಓದಿದ್ರೆ ನಮ್ಮ ಸಮ ಬರ್ಬೋದು ಅಂತ ಅನ್ಕೊಂಡವ್ರೆ ಅಂತ ಹೇಳ್ತಾ ಹೆಂಡ್ತಿ ಅಂತನೂ ನೋಡದೆ ಅವಳ ಕೈಗೆ ಬರೆ ಹಾಕ್ತಾನೆ. ಅದೇ ಟೈಮ್ಗೆ ಅಲ್ಲಿಗೆ ಗಂಗಾಧರನ ಜೊತೆ ಮಲ್ಲಣ್ಣ ಬರ್ತಾನೆ. ಅವನು ನನ್ನ ಮಗನ್ನ ಸ್ಕೂಲಿಗೆ ಸೇರಿಸಬೇಕು ಅಂತಾನೆ. ಪಟೇಲ್ರು ಗಂಗಾಧರನಿಗೆ ಗಂಗಮ್ಮ ಜಲಪಾತದಿಂದ ತಂದಿರೋ ಜಲ ಕೊಟ್ಟು ಅದನ್ನ ಹರಕೆಯ ಟಗರುಗೆ ಹಾಕು ಅಂತ ಕಳಿಸಿ ಮಲ್ಲಣ್ಣನ ಒಡೆದು ಸಾಯಿಸ್ಬಿಡ್ತಾನೆ. ಗಂಗಾಧರ ವಾಪಸ್ ಬರೋ ಅಷ್ಟರಲ್ಲಿ ಮಲ್ಲಣ್ಣ ಸತ್ತೋಗಿರ್ತಾನೆ. ಇವಾಗ ಅವನ ಸಾವಿನ ವಿಷಯದಿಂದ ಜನರನ್ನ ದೂರ ಉಳಿಯೋ ಹಾಗೆ ಮಾಡೋಕೆ ಅವನ ಮೈ ಮೇಲೆ ಬಾಲಮ್ಮ ದೇವರು ಬಂತು ಅಂತ ಡಂಗೂರ ಬಾರಿಸ್ತಾನೆ. ದೇವರು ಬಂದಿರೋ ಥರ ನಾಟಕ ಆಡ್ತಾ ಊರವರೆಲ್ಲ ಯಾರ್ಯಾರು ಎಲ್ಲೆಲ್ಲಿದ್ದೀರೋ ಅಲ್ಲಲ್ಲೇ ಇರಬೇಕು, ಏನೇನು ಮಾಡ್ತಿದ್ದೀರೋ ಅದನ್ನೇ ಮಾಡಬೇಕು ಅಂತ ಹೇಳ್ತಾನೆ. ಕಡೆಗೂ ಪಟೇಲ್ರ ಮೇಲೆ ದೇವ್ರು ಬಂತು ಅಂತ ಅಂದ್ಕೊಂಡು ಹರಕೆಗೆ ಕಟ್ಟಿದ್ದ ಮರಿನ ತರಿಸಿ ಅದ್ರ ಮೇಲೆ ನೀರು ಹಾಕ್ತಾರೆ. ಇಷ್ಟು ದಿನ ಒದುರ್ದೇ ಇದ್ದ ಹರಕೆಯ ಮರಿ ಮೈನೆಲ್ಲ ಒದರುತ್ತೆ. ಇದನ್ನೆಲ್ಲ ನೋಡಿ ಬಾಲಮ್ಮ ದೇವಿ ಹೇಳ್ತಿರೋದು ಅಂತ ಊರವರೆಲ್ಲ ಮತ್ತೆ ಮಕ್ಕಳನ್ನ ಸ್ಕೂಲ್ಗೆ ಸೇರಿಸಬೇಕು ಅನ್ನೋ ವಿಚಾರನ ಬಿಟ್ಟೇ ಬಿಡ್ತಾರೆ. ಮೇಕೆ ಮರಿನ ರಾತ್ರಿ ಹಗಲು ಅನ್ನೋದು ಲೆಕ್ಕಿಸದೆ ಕಾಯ್ತಾ ಇರ್ತಾರೆ. ಅದು ಸ್ವಲ್ಪ ದೊಡ್ಡ ಆಗ್ತಿದ್ದಂಗೆ ಗಂಗಾಧರನಿಗೆ ಅವನ ಆಡುಗಳ ಜೊತೆ ಅದನ್ನ ಮೇಯ್ಸೋಕೆ ಕಳಿಸ್ತಾರೆ. ಯಾವಾಗ ಯಾವಾಗ ಊರವರೆಲ್ಲ ತಮ್ಮ ಮಕ್ಕಳನ್ನ ಶಾಲೆಗೆ ಸೇರಿಸಬೇಕು ಅಂತಾರೋ ಅವಾಗೆಲ್ಲ ಪಟೇಲ ಅವನ ಮೈ ಮೇಲೆ ದೇವ್ರು ಬಂತು ಅಂತ ನಾಟಕ ಆಡ್ತಾ ಯಾರ್ಯಾರು ಏನೇನು ಮಾಡ್ತಿದ್ರು ಅದನ್ನೇ ಮಾಡಬೇಕು ಅಂತ ಹೇಳಿ ಜನರ ಬಾಯಿ ಮುಚ್ಚಿಸ್ತಿದ್ದ. ಆದರೆ ಗಂಗಾಧರನಿಗೆ ಗೊತ್ತಿತ್ತು ಪಟೇಲ ಮಾಡ್ತಿರೋದು ನಾಟಕ ಅಂತ. ಅವನು ಎಲ್ರಿಗೂ ಅದನ್ನ ಹೇಳ್ದ, ಆದರೆ ಅದನ್ನ ಯಾರೂ ನಂಬಲಿಲ್ಲ. ಕಾಲಕ್ರಮೇಣ ಗಂಗಾಧರನ ಎಲ್ಲರೂ ಹುಚ್ಚ ಗಂಗಾಧರ ಅಂತ ಕರೆಯೋಕೆ ಶುರು ಮಾಡಿದ್ರು. ಆದರೆ ಅವನ ಮಾತನ್ನ ನಂಬಿ ಅವನ ಜೊತೆ ಇದ್ದಿದ್ದು ಅವನ ಗೆಳೆಯ ಜಂಗು ಒಬ್ನೇ. ತಹಶೀಲ್ದಾರ್ ಕಡೆಯಿಂದ ಊರವ್ರಿಗೆ ಬರ್ತಿದ್ದ ಔಷಧಿ ಮಾತ್ರೆಗಳನ್ನ ಪಟೇಲ ತಡಿತಾನೆ. ತಹಶೀಲ್ದಾರ್ ಕಡೆ ಅವನು ಊರಿಗೆ ಬಂದು ಔಷಧಿ ಬಂದಿಲ್ಲ ಅಂತ ಸುಳ್ಳು ಹೇಳಿ ಗವರ್ನಮೆಂಟ್ ಕಡೆಯಿಂದ ಕಾಲರ ಕಾಯಿಲೆ ಬಗ್ಗೆ ಜಾಗೃತಿ ಮೂಡಿಸೋಕೆ ಪಾಂಪ್ಲೆಟ್ ಕೊಟ್ಟಿರ್ತಾರೆ. ಅದನ್ನ ತಹಶೀಲ್ದಾರ್ ಕಡೆ ಅವನು ಓದಿ ಹೇಳ್ತೀನಿ ಅಂದರೆ ಊರವರು ನಾವೇ ಓದ್ತೀವಿ ಅಂತ ಪಾಂಪ್ಲೆಟ್ ಇಸ್ಕೋತಾರೆ. ಆದರೆ ಆ ಊರವ್ರು ಯಾರಿಗೂ ಓದೋಕೆ ಬರಲ್ಲ.
ಒಂದಿನ ಪಟೇಲ ಗಂಗಾಧರನ ಅಡ್ಡ ಹಾಕಿ ಊರವ್ರಿಗೆಲ್ಲ ನಾನು ಮಾಡ್ತಿರೋದು ನಾಟಕ ಅಂತ ಹೇಳ್ತಿದ್ಯಂತೆ, ಯಾರು ನಿನ್ನ ಮಾತನ್ನ ನಂಬಲ್ಲ ಅಂತ ಹೇಳಿ ಅಲ್ಲೇನೆ ಗಂಗಾಧರನಿಗೆ ಚೆನ್ನಾಗಿ ಹೊಡೆದು ಹೋಗ್ತಾನೆ. ಊರವ್ರು ಯಾರು ಅವನಿಗಲ್ಲ. ಆವಾಗ ಸೈಕಲಲ್ಲಿ ಅವ್ರ ಅಣ್ಣನ ಜೊತೆ ಹೋಗ್ತಿದ್ದ ಒಂದು ಹುಡುಗಿ ಗಂಗಾಧರನ ಹತ್ರ ಬಂದು ಅವನ ಹಣೆಗೆ ಬಟ್ಟೆ ಕಟ್ಟಿ ಕುಡಿಯೋಕೆ ನೀರು ಕೊಟ್ಟು, ನೀನು ಪಟೇಲ್ರ ಬಗ್ಗೆ ಹೇಳ್ತಿರೋದು ನಾನು ನಿಜ ಅಂತ ನಂಬ್ತೀನಿ ಅಂತ ಹೇಳಿ ಅಲ್ಲಿಂದ ಹೋಗ್ತಾಳೆ. ಮಾರನೇ ದಿನ ಗಂಗಾಧರ ಆ ಹುಡುಗಿಗೆ ಅವಳು ಕಟ್ಟಿದ್ದ ಬಟ್ಟೆ ವಾಪಸ್ ಕೊಟ್ಟು, ನಿಂಗೆ ಗೊತ್ತು ಪಟೇಲ ಮಾಡ್ತಿರೋದು ನಾಟಕ ಅಂತ ಕೇಳ್ತಾನೆ. ಅವಳು ಏನು ಮಾತಾಡದೆ ಹೋಗ್ಬಿಡ್ತಾಳೆ. ಆ ಹುಡುಗಿ ಮತ್ತು ಅವರಣ್ಣ ಎಲ್ಲರೂ ಪಟೇಲ್ರ ಮನೆಯಲ್ಲಿ ಕೆಲಸ ಮಾಡ್ತಿರ್ತಾರೆ. ಆ ಹುಡುಗಿಗೆ ಗಂಗಾಧರನ ಕಂಡ್ರೆ ಇಷ್ಟ ಇರುತ್ತೆ. ಅವತ್ತಿನ ರಾತ್ರಿ ಆ ಹುಡುಗಿ ಅಣ್ಣ ಚೆನ್ನಾಗಿ ಕುಡಿದು ಬಿದ್ದಿರ್ತಾನೆ. ಆ ಹುಡುಗಿ ಬಂದು ಅವನ್ನ ಕರ್ಕೊಂಡು ಹೋಗ್ತಿರ್ತಾಳೆ. ಅಲ್ಲಿರೋ ಬೇರೆಯವರು ಆ ಹುಡುಗಿನ ಚುಡಾಯಿಸ್ತಾ ಇರ್ತಾರೆ. ಅಲ್ಲೇ ಗಂಗಾಧರ ಇರ್ತಾನೆ. ಬೇರೆ ಹುಡುಗರೆಲ್ಲ ಅಲ್ಲಿಂದ ಹೋದ್ಮೇಲೆ ಆ ಹುಡುಗಿ ಅವ್ರ ಅಣ್ಣನ್ನ ಇವನು ಸೇರಿ ಕರ್ಕೊಂಡು ಹೋಗ್ತಾ ಮತ್ತೆ ಆ ಹುಡುಗಿನ ಪಟೇಲ ಮಾಡ್ತಿರೋದು ನಾಟಕ ಅಂತ ಹೇಗೆ ಗೊತ್ತು ಅಂತ ಕೇಳ್ತಾನೆ. ಅವಳು ನನ್ನ ಹೆಸರು ತಿಳ್ಕೊಂಡು ಬಾ ಮೊದಲು ಅಂತ ಹೇಳಿ ಕಳಿಸ್ತಾಳೆ. ಮಾರನೇ ದಿನ ಗಂಗಾಧರ ಆ ಹುಡುಗಿ ಗೆಳತಿ ಹತ್ರ ಕೇಳ್ಕೊಂಡು ಆ ಹುಡುಗಿ ಹೆಸರು ಬುಜ್ಜಮ್ಮ ಅಂತ ತಿಳ್ಕೊಂಡು ಬರ್ತಾನೆ. ಈ ಕಡೆ ಮಕ್ಕಳಿಗೆ ಪಾಠ ಹೇಳೋ ಮೇಷ್ಟ್ರು ಪಟೇಲ್ರ ಮನೆಗೆ ಬಂದು ಹೊಸ ಸ್ಕೂಲ್ ಕುಟ್ಟಿಸ್ಕೊಡಿ, ನಿಮಗೆ ಗಂಡು ಮಗು ಆದರೆ ಚೆನ್ನಾಗಿ ಪಾಠ ಹೇಳ್ಕೊಡ್ತೀನಿ ಅಂತಾನೆ. ಅದಕ್ಕೆ ಪಟೇಲ ನನಗೆ ಇನ್ನೂ ಹುಡ್ದಿರೋ ಮಗು ಬಗ್ಗೆ ಮಾತಾಡಬೇಡ ಅಂತ ಅವನಿಗೆ ಓಡಿಸ್ತಾನೆ. ಆಮೇಲೆ ಪಟೇಲ್ರು ಅಮ್ಮ ಮೇಷ್ಟ್ರನ್ನ ಅವ್ರ ಮನೆ ಒಳಗೆ ಕರ್ಕೊಂಡೋಗಿ ಆರತಿ ಕೊಡ್ತಾರೆ. ಆವಾಗ ಮೇಷ್ಟ್ರು ಕಣ್ಣು ಪಟೇಲ್ರು ಮನೆಯಲ್ಲಿ ಇರೋ ಗಣಪತಿ ವಿಗ್ರಹದ ಮೇಲೆ ಬೀಳುತ್ತೆ. ಗಂಗಾಧರ ಮತ್ತು ಬುಜ್ಜಮ್ಮ ಪ್ರೀತಿ ಮಾಡೋಕೆ ಶುರು ಮಾಡ್ತಾರೆ. ಅದು ಬುಜ್ಜಮ್ಮ ಅವ್ರ ಅಣ್ಣಗೆ ಗೊತ್ತಾಗಿ ಗಂಗಾಧರನಿಗೆ ಹೊಡೆದು ಬುಜ್ಜಮ್ಮಗೆ ಅವನ್ನ ಬಿಟ್ಬಿಡು ಅಂತ ಹೇಳ್ತಾನೆ. ಬುಜ್ಜಮ್ಮ ಅವ್ರ ಅಣ್ಣನ ಮಾತು ಕೇಳಿ ಗಂಗಾಧರನಿಗೆ ನನ್ನ ಮರ್ತ್ಬಿಡು ಅಂತ ಹೇಳ್ತಾಳೆ. ಅದಕ್ಕೆ ಗಂಗಾಧರ ನಿನಗೋಸ್ಕರ ಏನು ಬೇಕಾದರೂ ಮಾಡ್ತೀನಿ ಅಂತಾನೆ. ಅದಕ್ಕೆ ಅವಳು ನನ್ನ ಹೆಸರು ಬರಿ ಅಂತಾಳೆ. ಆದರೆ ಅವನಿಗೆ ಬರೆಯೋಕೆ ಬರಲ್ಲ. ಆಮೇಲೆ ಬಾವಿಗೆ ಆರು ಅಂತಾಳೆ. ಆದರೆ ಅವನಿಗೆ ಅವನ ತಮ್ಮ ನೀರಲ್ಲಿ ಬಿದ್ದು ಸತ್ತಾಗಿಂದ ನೀರು ಕಂಡ್ರೆ ಭಯ. ಅದಕ್ಕೆ ಬುಜ್ಜಮ್ಮ ನಿನ್ನ ಕೈಲಿ ಏನೂ ಆಗಲ್ಲ ಅಂತ ಹೇಳಿ ಅಲ್ಲಿಂದ ಹೋಗ್ಬಿಡ್ತಾಳೆ. ಪಟೇಲ ಊರವ್ರನ್ನೆಲ್ಲ ಕರೆಸಿ ಅವರಿಗೆ ಒಂದು ಕತೆ ಹೇಳ್ತಾನೆ. 5 ಹಕ್ಕಿಗಳು, ಅವುಗಳ ಜಾತಿ ಇನ್ನೇನು ನಾಶ ಆಗೋ ಸ್ಥಿತಿಯಲ್ಲಿರುತ್ತೆ. ಅದಕ್ಕೆ ಒಂದು ಪಕ್ಷಿ ಧೈರ್ಯ ಮಾಡಿ ಅದ್ರ ಜಾಗ ಬಿಟ್ಟು ಬೇರೆ ಕಡೆ ಹೋಗ್ತಿರುತ್ತೆ. ಆವಾಗ ಅದನ್ನ ಒಬ್ಬ ಶೂಟ್ ಮಾಡ್ತಾನೆ. ಅದು ನಾನೇ. ಏನೋ ಮಾಡಿಬಿಡ್ತೀನಿ ಅಂತ ಹೋಗಿದ್ದ ಪಕ್ಷಿ ಸತ್ತೋಯ್ತು. ಏನು ಮಾಡದೆ ಅಲ್ಲೇ ಇದ್ದ ಪಕ್ಷಿಗಳು ಬದುಕುದ್ವು ಅಂತ ಹೇಳಿ ಗಂಗಾಧರನಿಗೆ ನಿಧಾನವಾಗಿ ಆ ಪಕ್ಷಿಗಳು ನೀವೇ, ಸಾಯೋ ಪಕ್ಷಿ ನೀನೇ ಅಂತ ಹೇಳ್ತಾನೆ. ಮಾರನೇ ದಿನ ಬುಜ್ಜಮ್ಮಗೆ ಬೇರೆ ಹುಡುಗನ ಜೊತೆ ಮದುವೆ ಇರುತ್ತೆ. ಗಂಗಾಧರ ಅಲ್ಲಿಗೆ ಹೋಗ್ತಾನೆ. ಬುಜ್ಜಮ್ಮ ಅವರಣ್ಣ ಗಂಗಾಧರನಿಗೆ ಹೊಡೆದು ಅಲ್ಲಿಂದ ಕಳಿಸ್ತಿರ್ತಾರೆ. ಆಮೇಲೆ ಬುಜ್ಜಮ್ಮ ಬಂದು ಅವನಿಗೆ ಹೋಗ್ಬಿಡು ಅಂತ ಹೇಳ್ತಿರ್ತಾಳೆ. ಮದುವೆ ಗಂಡು ಬಂದು ಬುಜ್ಜಮ್ಮಗೆ ಹೊಡೆದು 5 ನಿಮಿಷದಲ್ಲಿ ಮುಹೂರ್ತ ಇದೆ, ಏನಿದು ನಿಮ್ಮದು ಪಂಚಾಯಿತಿ ಅಂತಾನೆ. ಅದಕ್ಕೆ ಬುಜ್ಜಮ್ಮನಿಗೆ ಕೋಪ ಬಂದು ಗಂಗಾಧರನಿಗೆ ನಾನು ಏನು ಕೇಳಿದ್ರು ಮಾಡ್ತೀನಿ ಅಂದಿದ್ದೆ ಅಲ್ವಾ, ಇವಾಗ ಇವನಿಗೆ ಹೊಡಿ ಅಂತಾಳೆ. ಗಂಗಾಧರ ಅವನ ಕೈ ಕಡ್ಗನ ಯೂಸ್ ಮಾಡಿ ಎಗ್ರಿ ಅವನಿಗೆ ಹೊಡಿತಾನೆ. ಆಮೇಲೆ ಬುಜ್ಜಮ್ಮ ಗಂಗಾಧರ ಇಬ್ಬರು ಓಡೋಗಿ ಬಾಲಮ್ಮ ದೇವಿ ದೇವಸ್ಥಾನದಲ್ಲಿ ಮದುವೆ ಆಗ್ತಾರೆ. ಆದರೆ ಅದು ಬುಜ್ಜಮ್ಮ ಅವರ ಅಣ್ಣಂಗೆ ಇಷ್ಟ ಇರಲ್ಲ. ಇಬ್ಬರು ಹ್ಯಾಪಿ ಆಗಿರ್ತಾರೆ. ಬುಜ್ಜಮ್ಮ ಗರ್ಭಿಣಿ ಆಗ್ತಾಳೆ. ಈ ಕಡೆ ಪಟೇಲನ ಹೆಂಡತಿ ಕೂಡ ಗರ್ಭಿಣಿ ಆಗ್ತಾಳೆ. ಬುಜ್ಜಮ್ಮಗೆ ಮಗು ಆಗುತ್ತೆ, ಪಟೇಲನ ಹೆಂಡತಿಗೂ ಮಗು ಆಗುತ್ತೆ. ಗಂಗಾಧರನಿಗೆ ಹೆಣ್ಮಗು ಆಗುತ್ತೆ, ಪಟೇಲನಿಗೆ ಗಂಡ್ಮಗು ಆಗುತ್ತೆ. ಗಂಗಾಧರ ಮಗಳಿಗೆ ಸರಸ್ವತಿ ಅಂತ ಹೆಸರಿಡ್ತಾನೆ. ಬುಜ್ಜಮ್ಮನ ಅಣ್ಣ ಮತ್ತೆ ಬುಜ್ಜಮ್ಮನ ಮಾತಾಡ್ಸೋಕೆ ಶುರು ಮಾಡ್ತಾನೆ. ಗಂಗಾಧರ ನಾನಂತೂ ಓದಿಲ್ಲ, ಆದರೆ ನನ್ನ ಮಗಳು ಸರಸ್ವತಿ ಓದೋದನ್ನ ಕಲಿಬೇಕು ಅಂತ ಪಣ ತೊಟ್ಟು ಮೇಷ್ಟ್ರನ್ನ ಅಡ್ಡ ಹಾಕಿ ಅವನ ಕಾಲಿಗೆ ಬಿದ್ದು ನೀವೇನು ಹೇಳಿದ್ರು ಮಾಡ್ತೀನಿ, ನನ್ನ ಮಗಳಿಗೆ ಪಾಠ ಮಾಡಿ ಅಂತಾನೆ. ಅದಕ್ಕೆ ಮೇಷ್ಟ್ರು ಇವನ್ ಮುಗ್ಧತೆನ ಯೂಸ್ ಮಾಡಿಕೊಂಡು ಬೆಟ್ಟದಲ್ಲಿರೋ ಜೇನ್ನ ತಗೊಂಡ್ ಬಾ ಅಂತಾನೆ. ಗಂಗಾಧರ ಜೇನ್ ಕೈಲಿ ಕಚ್ಚಿಸ್ಕೊಂಡು ಜೇನ್ನ ತರ್ತಾನೆ.
ಅಲ್ಲಿಂದ ಮೇಷ್ಟ್ರು ಸರಸ್ವತಿಗೆ ಪಾಠ ಹೇಳೋಕೆ ಶುರು ಮಾಡ್ತಾರೆ. ಆಮೇಲೆ ಮೇಷ್ಟ್ರು ಅವನ ಹೆಂಡತಿಗೆ ಕೊಡೋಕೆ ಬೆಟ್ಟದ ಮೇಲೆ ಬೆಳೆಯೋ ಅಪರೂಪದ ಹೂವನ್ನು ತರೋಕೆ ಹೇಳ್ತಾನೆ. ಗಂಗಾಧರ ಅದನ್ನೂ ಮಾಡ್ತಾನೆ. ಸರಸ್ವತಿ ವಿದ್ಯೆ ಕಲಿತಾ ಹೋಗ್ತಾಳೆ. ಕಡೆಗೆ ಮೇಷ್ಟ್ರು ಪಟೇಲ್ರ ಮನೆ ಇರೋ ಗಣಪತಿ ವಿಗ್ರಹ ಬೇಕು ಅಂತಾನೆ. ಸರಸ್ವತಿ ವಿದ್ಯಾಭ್ಯಾಸಕ್ಕೋಸ್ಕರ ಗಂಗಾಧರ ವಿಗ್ರಹ ಕದಿಯೋಕೆ ಹೋಗ್ತಾನೆ. ಆದರೆ ಪಟೇಲ್ರ ಕೈಲಿ ಸಿಕ್ಕಿ ಬೀಳ್ತಾನೆ. ಪಟೇಲನಿಗೆ ಗಂಗಾಧರನಿಗೆ ಯಾರೋ ಹೇಳಿ ಕಳಿಸಿರೋದು ಅಂತ ಗೊತ್ತಾಗುತ್ತೆ. ಯಾರು ಅಂತ ಕೇಳ್ತಾನೆ. ಆದರೆ ಗಂಗಾಧರ ಬಾಯಿ ಬಿಡಲ್ಲ. ಅದಕ್ಕೆ ನಾಯಿನ ಬಿಟ್ಟು ಕಚ್ಚಿಸ್ತಾನೆ. ಗಂಗಾಧರ ಹೋಗಿ ಮೇಷ್ಟ್ರಿಗೆ ತರೋಕೆ ಆಗಲಿಲ್ಲ ಅಂತ ಹೇಳಿದ್ರು. ಮೇಷ್ಟ್ರು ಮತ್ತೆ ಪ್ರಯತ್ನ ಮಾಡು ಅಂತ ಹೇಳ್ತಾನೆ. ಮೇಷ್ಟ್ರು ಮತ್ತೆ ಗಂಗಾಧರ ಮಾತಾಡ್ತಾ ಇರೋದನ್ನ ಪಟೇಲನ ಕಡೆ ಹುಡುಗರು ನೋಡ್ತಾರೆ. ಆಮೇಲೆ ಪಟೇಲನಿಗೆ ಗಂಗಾಧರ ಸರಸ್ವತಿನ ಓದಿಸೋಕೆ ಇಷ್ಟೆಲ್ಲ ಮಾಡ್ತಿರೋದು ಅಂತ ಗೊತ್ತಾಗುತ್ತೆ. ಅವನ ಹುಡುಗರಿಗೆ ಹರಕೆಯ ಟಗರನ್ನ ಕದಿಯೋಕೆ ಹೇಳ್ತಾನೆ. ಊರವ್ರಿಗೆಲ್ಲ ಟಗರು ಕಾಣಿಸ್ತಿಲ್ಲ ಅಂತ ಗೊತ್ತಾಗಿ ಎಲ್ಲರೂ ಗಂಗಾಧರನ ಮೇಲೆ ಜಗಳಕ್ಕೆ ಬೀಳ್ತಾರೆ. ಹಬ್ಬಕ್ಕೆ 2 ತಿಂಗಳು ಇರೋವಾಗ ಟಗರು ಕಾಣೆಯಾಗಿದೆ ಅಂತ. ಅಲ್ಲಿಗೆ ಪಟೇಲ ಬರ್ತಾನೆ. ಬಂದು ಟಗರು ಕಳ್ದಾಕಿರೋದಕ್ಕೆ ಗಂಗಾಧರನ ಫ್ಯಾಮಿಲಿನ ಊರಿಂದ ಬಹಿಷ್ಕಾರ ಆಗ್ತಾನೆ. ಆಮೇಲೆ ಊರಿನ ಜನ ಎಲ್ಲ ಕಾಡಲ್ಲಿ ಟಗರು ಹುಡ್ಕೋಣ ಅಂತ ಹೋಗ್ತಿರ್ತಾರೆ. ಆವಾಗ ಪಟೇಲ ಮೈ ಮೇಲೆ ದೇವರು ಬಂದ ರೀತಿ ನಾಟಕ ಆಡ್ತಾ ಗಂಗಾಧರನೇ ಟಗರನ್ನ ಹುಡುಕಿ ತರಬೇಕು ಅಂತ ಹೇಳ್ತಾನೆ. ಕಡೆಗೆ ಗಂಗಾಧರ, ಬುಜ್ಜಮ್ಮ ಮತ್ತೆ ಸರಸ್ವತಿ ಊರಿಂದ ಈಚೆ ಒಂದು ಗುಡಿಸಲು ಮಾಡ್ಕೊಂಡಿರ್ತಾರೆ. ಗಂಗಾಧರ ಊರಿಂದ ಈಚೆ ಹೋಗುವಾಗ ಪಟೇಲ್ರ ಕಡೆ ಅವರು ಮೇಷ್ಟ್ರನ್ನ ಹೇಳ್ಕೊಂಡು ಹೋಗ್ತಿರ್ತಾರೆ. ಗಂಗಾಧರ ಅದನ್ನ ನೋಡಿ ಇವಾಗ ಮೇಷ್ಟ್ರು ಇಲ್ಲದೆ ಸರಸ್ವತಿನ ಓದಿಸೋದು ಹೇಗೆ ಅಂತ ತಲೆ ಕೆಡುತ್ತೆ. ಈ ಕಡೆ ಪಟೇಲ ಮೇಷ್ಟ್ರಿಗೆ ನಮ್ಮನೆ ವಿಗ್ರಹನೇ ಬೇಕಾ ಅಂತ ಹೊಡೆದು ಆ ಗಂಗಾಧರನಿಗೆ ನಾಯಿ ಕೈಲಿ ಕಚ್ಚಿಸಿದ್ರು ನಿನ್ನ ಹೆಸರು ಬಾಯಿ ಬಿಡ್ಲಿಲ್ಲ, ಅಂಥದ್ದೇನೋ ಮೋಡಿ ಮಾಡಿದ್ಯಾ ಅಂತ ಕೇಳ್ತಾನೆ. ಆಮೇಲೆ ಮೇಷ್ಟ್ರನ್ನ ಬಿಟ್ಟು ಕಳಿಸ್ತಾನೆ. ಮೇಷ್ಟ್ರಿಗೆ ಗಂಗಾಧರ ಅವನಿಗೋಸ್ಕರ ಸರಸ್ವತಿ ಓದಿಗೋಸ್ಕರ ಏನೆಲ್ಲ ಮಾಡವನೆ ಅಂತ ಗೊತ್ತಾಗುತ್ತೆ. ಆವಾಗ ಮೇಷ್ಟ್ರ ಗಂಗಾಧರನ ಹುಡಿಕೊಂಡು ಬಂದು ಗಂಗಾಧರ ಕಂಡ್ರೆ ಒಂದು ಮೈಲಿ ದೂರ ನಿಲ್ತಿದ್ದವನು ಗಂಗಾಧರನ ಹೆಗಲು ಮುಟ್ಟಿ ನಿನ್ನ ಮಗಳಿಗೆ ನಾನು ಪಾಠ ಮಾಡ್ತೀನಿ, ಊರವ್ರ ಮಕ್ಕಳಿಗೆಲ್ಲ ಹೇಳ್ಕೊಡ್ತೀನಿ ಅಂತ ಹೇಳಿ ಅಲ್ಲಿಂದ ಹೋಗ್ತಾನೆ. ಮೇಷ್ಟ್ರು ಅಲ್ಲಿಂದ ಹೋದ್ಮೇಲೆ ಒಂದು ಅಜ್ಜಿ ಬಂದು ಊರಾಚೆ ಇರೋ ಮಲ್ಲಣ್ಣ ದೇವಸ್ಥಾನಕ್ಕೆ ಹೋಗಿ 100 ಚಡಿ ಏಟ್ ತಿಂದರೆ ಟಗರು ಸಿಗುತ್ತೆ ಅಂತ ಹೇಳ್ತಾಳೆ. ಗಂಗಾಧರ ಹರಕೆ ತೀರಿಸ್ತಾನೆ, ಆದರೆ ಟಗರು ಸಿಗಲ್ಲ. ಇನ್ನೊಬ್ಬರು ಬಾಯಿಗೆ ತ್ರಿಶೂಲ ಚುಚ್ಚಿಸ್ಕೊಂಡ್ರೆ ಸಿಗುತ್ತೆ ಅಂತಾರೆ, ಆದರೂ ಸಿಗಲ್ಲ. ತಲೆ ಮೇಲೆ ಕಾಯಿ ಓಡಿಸ್ಕೊಳ್ತಾನೆ, ಕೊಂಡ ಆಯ್ತಾನೆ, ಆದರೂ ಸಿಗಲ್ಲ. ಕಡೆಗೆ ಪಟೇಲರು ದೇವ್ರು ಬಂದ ಹಾಗೆ ನಾಟಕ ಮಾಡ್ತಾ ನನ್ನ ಹರಕೆ ಟಗರು ಕಾಣಿಸ್ತಿದೆ, ಗಂಗಮ್ಮ ಜಲಪಾತದ ಹಿಂದೆ ಕಾಳಿ ದೇವಸ್ಥಾನದ ಹತ್ರ, ಟಗರುನ ವಾಪಸ್ ತರೋಕೆ ಜಲಪಾತ ಹಾರಬೇಕು ಅಂತ ಹೇಳ್ತಾನೆ. ಊರವರೆಲ್ಲ ಹೋಗಿ ಅದನ್ನ ಗಂಗಾಧರನಿಗೆ ಹೇಳ್ತಾರೆ. ಅದಕ್ಕೆ ಬುಜ್ಜಮ್ಮ ನನ್ನ ಗಂಡನ ಸಾಯಿಸಬೇಕು ಅಂತ ಮಾಡಿದ್ದೀರಾ ಅಂತ ಎಲ್ರಿಗೂ ಬೈದು ಅಲ್ಲಿಂದ ಕಳಿಸ್ತಾಳೆ. ಒಂದಿನ ರಾತ್ರಿ ಗಂಗಾಧರ ಕುಡಿದು ಮನೆಯಲ್ಲಿ ಮಲಗಿರ್ತಾನೆ. ಬುಜ್ಜಮ್ಮ ಸರಸ್ವತಿನ ಕರ್ಕೊಂಡು ಪಟೇಲ್ರ ಮನೆ ಹತ್ರ ಹೋಗಿ ನಮ್ಮನ್ನ ಬದುಕೋಕೆ ಬಿಡಿ ಅಂತ ಬೇಡ್ಕೋತಾಳೆ. ಅದಕ್ಕೆ ಪಟೇಲ ನಿನ್ನ ಮಗಳನ್ನ ಓದಿಸ್ತೀರಾ, ನಿನ್ನ ಮಗಳನ್ನ ಓದೋಕೆ ಬಿಡಲ್ಲ ಅಂತ ಹೇಳ್ತಾನೆ. ಅವಾಗ ಬುಜ್ಜಮ್ಮ ಜಲಪಾತ ಹಾರಿದ್ರೆ ಟಗರು ಸಿಗುತ್ತೆ ಅಂತ ನೀನೇ ಹೇಳಿದ್ದು, ಬಾಲಮ್ಮನ ಹೇಳಿದ್ದು, ನನಗೆ ಗೊತ್ತು ನಿನ್ನ ಮೈ ಮೇಲೆ ಯಾವ ದೇವರು ಬರಲ್ಲ ಅಂತ ಹೇಳ್ತಾಳೆ. ಅದನ್ನ ಕೇಳಿ ಪಟೇಲ ಕೋಪ ಮಾಡಿಕೊಂಡು ಬುಜ್ಜಮ್ಮನಿಗೆ ಕಾಲಲ್ಲಿ ಒದ್ದು ಊರೊಳಗೆ ಕರ್ಕೊಂಡೋಗಿ ಅವಳನ್ನ ಸಾಯಿಸೋಕೆ ಹೇಳ್ತಾನೆ. ಪಟೇಲ್ರ ಕಡೆ ಹುಡುಗರು ಬುಜ್ಜಮ್ಮನ ಊರೊಳಗೆ ಎಳ್ಕೊಂಡೋಗಿ ಚಾಟಿಲಿ ಹೊಡಿತಾ ಇರ್ತಾರೆ. ಅಷ್ಟರಲ್ಲಿ ಅಲ್ಲಿಗೆ ಬುಜ್ಜಮ್ಮನ ಅಣ್ಣ ಬಂದು ಅವಳನ್ನ ಕಾಪಾಡ್ತಾನೆ. ಬುಜ್ಜಮ್ಮ ಕಷ್ಟಪಟ್ಟು ಮನೆ ಹತ್ರ ಬರ್ತಾಳೆ. ಗಂಗಾಧರ ಎದ್ದು ಈಚೆ ಬರ್ತಾನೆ. ಬುಜ್ಜಮ್ಮ ಆ ಪಟೇಲನ ಸೊಕ್ಕು ಮುರಿಬೇಕು ಅಂದರೆ ನನ್ನ ಮಗಳು ಆ ಸ್ಕೂಲಲ್ಲಿ ಓದಬೇಕು ಅಂತ ಹೇಳ್ತಾಳೆ. ಮಾರನೇ ದಿನ ಗಂಗಾಧರ ಸರಸ್ವತಿನ ಸೈಕಲಲ್ಲಿ ಕರ್ಕೊಂಡು ಹೋಗ್ತಾನೆ. ಆದರೆ ಊರವರು ಅವನ್ನ ಊರೊಳಗೆ ಬಿಡಬಾರ್ದು ಅಂತ ಗಂಗಾಧರನ ಅಟ್ಟಾಡ್ಸ್ಕೊಂಡು ಹೋಗ್ತಾರೆ. ಗಂಗಾಧರ ಹೇಗೋ ಕಷ್ಟಪಟ್ಟು ಸ್ಕೂಲ್ ಹತ್ರ ಬರ್ತಾನೆ. ಅಷ್ಟರಲ್ಲಿ ಒಂದು ಕಲ್ಲು ಬಂದು ಸರಸ್ವತಿ ತಲೆಗೆ ಬೀಳುತ್ತೆ.
ಗಂಗಾಧರ ಸರಸ್ವತಿನ ಮನೆಗೆ ಎತ್ಕೊಂಡು ಹೋಗ್ತಾನೆ. ಅಲ್ಲಿ ಸರಸ್ವತಿ ತಲೆಗೆ ಬುಜ್ಜಮ್ಮ ಬಟ್ಟೆ ಕಟ್ತಾಳೆ. ಅಲ್ಲಿಗೆ ಊರಿನ ಸ್ವಲ್ಪ ಜನ ಬಂದು ಬಾಲಮ್ಮದೇವಿ ಕುಂಕುಮ ಕೊಡ್ತಾರೆ. ಆ ಕುಂಕುಮ ಇರೋ ಪೇಪರ್ ತಹಶೀಲ್ದಾರಿಂದ ಬಂದಿದ್ದ ಕಾಲರ ರೋಗದ ಪಾಂಪ್ಲೆಟ್. ಅದನ್ನ ತಗೊಂಡು ಸರಸ್ವತಿ ಓದ್ತಾಳೆ. ಅದರಲ್ಲಿ ಈ ರೋಗ ಬಂದರೆ ವಾಮಿಟ್ ಆಗುತ್ತೆ, ತಲೆನೋವು ಬರುತ್ತೆ, ಅದಕ್ಕೆ ಬಾವಿ ನೀರನ್ನ ಕುಡಿಯೋಕೆ ಮಾತ್ರ ಬಳಕೆ ಮಾಡಬೇಕು, ಕಲುಷಿತ ಆಗಿರೋ ಊಟ ಮಾಡಬಾರ್ದು, ಪರಿಸರನ ಸ್ವಚ್ಛವಾಗಿಟ್ಕೋಬೇಕು ಅಂತ ಇರುತ್ತೆ. ಅದನ್ನ ಸರಸ್ವತಿ ಓದ್ತಾಳೆ. ಇದನ್ನ ನೋಡಿ ಊರವ್ರಿಗೆ ಜನ ಸಾಯ್ತಾ ಇರೋದು ಕಾಯಿಲೆ ಬಂದು ಬಾಲಮ್ಮ ದೇವಿಯಿಂದ ಅಲ್ಲ ಅಂತ ಗೊತ್ತಾಗುತ್ತೆ. ಕಡೆಗೆ ಮೇಷ್ಟ್ರು ಊರವ್ರನ್ನೆಲ್ಲ ಸೇರಿಸಿ ಕಾಲರ ರೋಗದ ಬಗ್ಗೆ ಹೇಳ್ತಾನೆ. ಊರವರೆಲ್ಲ ಊರನ್ನ ಸ್ವಚ್ಛವಾಗಿ ಇಟ್ಕೊಳ್ಳೋಕೆ ಶುರು ಮಾಡ್ತಾರೆ. ಗಂಗಾಧರ ಜಲಪಾತನ ಆರೋಕೆ ಹೋಗ್ತಾನೆ. ಆದ್ರೆ ಅವನಿಗೆ ಧೈರ್ಯ ಸಾಲಲ್ಲ. ಗವರ್ನಮೆಂಟ್ ಆರ್ಡರ್ ಪ್ರಕಾರ ಪಟೇಲನ ಬಳಿ ಇದ್ದ ಬಂದೂಕನ್ನ ಜಪ್ತಿ ಮಾಡಲಾಗುತ್ತದೆ. ಪಟೇಲನಿಗೆ ಕೋಪ ಬಂದು ಟಗರು ಸಿಗ್ಲಿಲ್ಲ ಅಂದ್ರೆ ದೇವಿ ಮನುಷ್ಯರ ಬಲಿ ಕೇಳ್ತಿದ್ದಾಳೆ ಅಂತ ಡಂಗೂರ ಸಾರಿಸ್ತಾನೆ. ಅದಕ್ಕೆ ಊರವರೇ ಎರಡು ಗುಂಪಾಗಿ ಕಿತ್ತಾಡೋಕೆ ಶುರು ಮಾಡ್ತಾರೆ. ಮಾರನೇ ದಿನ ಹಬ್ಬ ಇರುತ್ತೆ. ಊರವ್ರ ಜಗಳ ಬಿಡಿಸೋಕೆ ಗಂಗಾಧರ ಬರ್ತಾನೆ. ಬಂದು ನಾನ್ ತಾನೇ ಟಗರು ಕಳ್ದಾಕಿರೋದು, ಟಗರು ಸಿಗ್ಲಿಲ್ಲ ಅಂದ್ರೆ ನಾನೇ ಬಲಿ ಆಗ್ತೀನಿ ಅಂತಾನೆ. ಅದಕ್ಕೆ ಊರವರು ಗಂಗಾಧರ ತಪ್ಪಿಸ್ಕೊಂಡು ಹೋಗ್ಬಾರ್ದು ಅಂತ ಹಗ್ಗದಲ್ಲಿ ಕಟ್ಟಾಕ್ತಾರೆ. ಆದ್ರೆ ಬುಜ್ಜಮ್ಮನ ಅಣ್ಣ ಬಂದು ಗಂಗಾಧರನ ಬಿಡಿಸ್ತಾನೆ. ಆದ್ರೆ ಕರ್ಕೊಂಡೋಗಿ ಪಟೇಲ್ರ ಕಡೆ ಹುಡುಗರ ಹತ್ರ ಬಿಡ್ತಾನೆ. ಅವನು ಈ ರೀತಿ ಮಾಡೋಕೆ ಕಾರಣ ಅಂದ್ರೆ ಪಟೇಲ ಅವನಿಗೆ ನಿನ್ನ ತಂಗಿ ಮಗಳು ಬದುಕಬೇಕು ಅಂದ್ರೆ ಗಂಗಾಧರನ ತಂದು ನನಗೆ ಒಪ್ಸು ಅಂತ ಹೇಳಿರ್ತಾನೆ. ಅದಕ್ಕೆ ಅವನು ಹೀಗೆ ಮಾಡಿರ್ತಾನೆ. ಆಮೇಲೆ ಅವನೇ ನೇಣಾಕೊಂಡು ಸತ್ತೋಗ್ತಾನೆ. ಆಮೇಲೆ ಗಂಗಾಧರನಿಗೆ ಪಟೇಲ್ರ ಕಡೆ ಅವರು ಹೊಡಿತಾರೆ. ಪಟೇಲ ಬಂದು ನಿನ್ನ ಮಗಳನ್ನೇ ಬಲಿ ಕೊಡ್ತೀನಿ ಅಂತ ಹೇಳ್ತಾನೆ. ಇದನ್ನೇ ನಾವು ಸಿನಿಮಾ ಶುರುವಿನಲ್ಲಿ ನೋಡಿದ್ದು. ಇವಾಗ ಗಂಗಾಧರ ಟಗರು ಹುಡ್ಕೋಕೆ ಓಡೋಗ್ತಾನೆ. ಕಡೆಗೆ ಜಲಪಾತ ಹಾರಿ ಕಾಳಿ ದೇವಸ್ಥಾನದ ಹತ್ರ ಹೋಗ್ತಾನೆ. ಆದರೆ ಅವನ ಕಣ್ಣು ತುಂಬ ಮಂಜಾಗಿರುತ್ತೆ. ಅಲ್ಲಿ ಎಲ್ಲ ಟಗರುಗಳು ಒಂದೇ ರೀತಿ ಇರ್ತವೆ. ಅವನ ಟಗರು ಯಾವುದು ಅಂತ ಗೊತ್ತಾಗಲ್ಲ. ಅವಾಗ ಅವನಿಗೆ ಸರಸ್ವತಿ ಅವು ಟಗರಿನ ಕಾಲಿಗೆ ಕೆಂಪು ಬಟ್ಟೆ ಕಟ್ಟಿರೋದು ನೆನಪಾಗುತ್ತೆ. ಒಂದು ಟಗರು ಕಾಲಲ್ಲಿ ಇವನ ಕಣ್ಣಿಗೆ ಅದು ಹಳದಿ ಬಣ್ಣದಲ್ಲಿ ಕಾಣಿಸುತ್ತೆ. ಅದನ್ನ ತಗೊಂಡು ಊರ್ ಕಡೆ ಬರ್ತಾನೆ. ಊರಲ್ಲಿ ಹಬ್ಬ ಶುರುವಾಗಿ ಪಟೇಲ ಗಂಗಾಧರನ ಮಗಳನ್ನ ಬಲಿ ಕೊಡೋಕೆ ಕರ್ಕೊಂಡು ಹೋಗ್ತಾನೆ. ಇವನ್ ಟಗರು ತರ್ತಿರೋದು ನೋಡಿ ಪಟೇಲನ ಕಡೆ ಹುಡುಗರು ಬಂದು ಆ ಟಗರುನ ತಲೆನ ಕತ್ತರಿಸಿ ಬಿಡ್ತಾರೆ. ಗಂಗಾಧರನ ಕಣ್ಣಿಗೆ ಅವನ ಮಗಳನ್ನ ಬಲಿ ಕೊಡ್ತಿರೋ ರೀತಿ ಕಾಣಿಸುತ್ತೆ. ಅಷ್ಟರಲ್ಲಿ ಅವನ ಕಣ್ಣು ಪೂರ್ತಿಯಾಗಿ ಮುಚ್ಚೋಗುತ್ತೆ. ಆವಾಗ ಕಥೆಯಲ್ಲಿ ನಮಗೆ ಫ್ಲ್ಯಾಶ್ ಬ್ಯಾಕ್ ತೋರಿಸ್ತಾರೆ. ಬುಜ್ಜಮ್ಮನ ಅಣ್ಣ ಗಂಗಾಧರನ ಕರ್ಕೊಂಡೋದ್ಮೇಲೆ ಅಲ್ಲಿಗೆ ಊರಿನ ಜನ ಬರ್ತಾರೆ. ಆವಾಗ ಬುಜ್ಜಮ್ಮ ಊರಿನ ಜನಕ್ಕೆ ಆ ಪಟೇಲ 5 ಪಕ್ಷಿ ಕತೆ ಹೇಳಿದ್ನಲ್ಲ, ಆ ಪಕ್ಷಿಗಳು ನಾವೇ. ಅದರಲ್ಲಿ ಬೇರೆ ಕಡೆ ಹೋಗಬೇಕು, ಅದ್ರ ಸಂತಾನನ ಕಾಪಾಡಬೇಕು ಅಂತ ಹಾರಿ ಹೋದ ಪಕ್ಷಿಗೆ ಪಟೇಲ ಗುಂಡು ಹೊಡೆದ ಅಂತ ಹೇಳ್ದ ಅಲ್ವಾ, ಆದರೆ ಅದು ಸಾಯ್ಲಿಲ್ಲ. ಅದು ಗೂಡು ಮಾಡಿ ತನ್ನ ಸಂತಾನನ ಕಾಪಾಡಿ ಪ್ರಾಣ ಬಿಡ್ತು. ಆದರೆ ಎಲ್ಲೂ ಹೋಗದೆ ಅಲ್ಲೇ ಉಳಿದ 4 ಪಕ್ಷಿಗಳು ಅಲ್ಲಿ ಇರೋಕಾಗದೆ ಸತ್ತೋದ್ವು. ಆ ಪಕ್ಷಿಗಳು ನೀವೇ ಅಂತ ಹೇಳಿ ಪಟೇಲನ ಬಗ್ಗೆ ಹೇಳ್ತಾಳೆ. ಅದನ್ನ ಕೇಳಿ ಎಲ್ಲರೂ ಆ ಊರಲ್ಲಿರೋ ವಯಸ್ಸಾದ ಅಜ್ಜಿ ಹತ್ರ ಹೋಗ್ತಾರೆ. ಆ ಅಜ್ಜಿ ಬಾಲಮ್ಮ ಯಾವತ್ತೂ ನರಬಲಿ ಕೇಳಲ್ಲ, ಇದನ್ನ ತಿಳ್ಕೋಬೇಕು ಅಂದರೆ ನೀವು 2 ಗಡಿಗೆಯಲ್ಲಿ ಅರಿಶಿಣ ನೀರನ್ನ ತಾಯಿ ಮುಂದೆ ಇಡಿ, ಬೆಳಿಗ್ಗೆ ಅಷ್ಟರಲ್ಲಿ ನೀರು ಕೆಂಪಾದರೆ ತಾಯಿ ನರಬಲಿ ಕೇಳ್ತಿದ್ದಾಳೆ ಅಂತ ಅರ್ಥ ಅಂತ ಹೇಳ್ತಾಳೆ. ಎಲ್ಲರೂ ರಾತ್ರಿನೇ ಹೋಗಿ 2 ಗಡಿಗೆ ಅರಿಶಿಣ ನೀರನ್ನ ಇಡ್ತಾರೆ. ಅಲ್ಲಿಗೆ ಪಟೇಲ ಯಾರಿಗೂ ಕಾಣದ ಹಾಗೆ ಬಂದು ಬಾಲಮ್ಮ ತಾಯಿ ಮುಂದೆ ನಿಂತ್ಕೊಂಡು, ನಿನ್ನ ಹೆಸರು ಬಳಕೆ ಮಾಡಿಕೊಂಡು ಊರಲ್ಲಿರೋ ಯಾರು ನನ್ನ ವಿರುದ್ಧ ಮಾತಾಡದ ರೀತಿ ಮಾಡಿದ್ದೀನಿ, ಯಾರ ಮಕ್ಕಳು ಕೂಡ ಶಾಲೆಗೆ ಹೋಗದ ಹಾಗೆ ತಡೆದಿದ್ದೀನಿ, ನಾಳೆ ಗಂಗಾಧರನ ಮಗಳನ್ನ ಬಲಿ ಕೊಡ್ತೀನಿ, ನಿಂಗೆ ನಿಜವಾಗ್ಲೂ ಶಕ್ತಿ ಇದ್ರೆ ತಡಿ ಅಂತ ಹೇಳಿ ಹೋಗ್ತಾನೆ. ಅದನ್ನ ಊರವರು ದೂರ ನಿಂತ್ಕೊಂಡು ಕೇಳಿಸ್ಕೋತಾರೆ. ಎಲ್ರಿಗೂ ಪಟೇಲನ ನಿಜವಾದ ರೂಪ ಗೊತ್ತಾಗುತ್ತೆ. ಮಾರನೇ ದಿನ ಹಬ್ಬದಲ್ಲಿ ಪಟೇಲ ಬಲಿ ಕೊಡೋ ಮುಂಚೆ ಚಡಿಲಿ ಏಡ್ ತಿನ್ನಬೇಕು. ಆ ಚಾಟಿಗೆ ಮುಳ್ಳ ಹಾಕಿರ್ತಾರೆ.
ಪಟೇಲನ ಮೈಯಿಂದ ರಕ್ತ ಬರುತ್ತೆ. ಆಮೇಲೆ ಪಟೇಲನ ಮುಖಕ್ಕೆ ಕುಂಕುಮ ಹಾಕ್ತಾರೆ. ಪಟೇಲನ ಕಣ್ಣು ಉರಿಯೋಕೆ ಶುರುವಾಗುತ್ತೆ. ಅದಕ್ಕೆ ಪಟೇಲ ಅಲ್ಲೇ ಇದ್ದ ನೀರನ್ನ ಎತ್ತಿ ಅವನ ಮೇಲೆ ಹಾಕೋತಾನೆ. ನೋಡಿದ್ರೆ ಅರಿಶಿಣ ನೀರೆಲ್ಲ ಕೆಂಪಾಗಿರುತ್ತೆ. ಅಂದರೆ ತಾಯಿ ನರಬಲಿ ಕೇಳ್ತಿದ್ದಾಳೆ ಅಂತ. ಅದು ಪಟೇಲನ ಬಲಿ ಕೇಳ್ತಿರ್ತಾಳೆ ತಾಯಿ. ಪಟೇಲ ಬಂದು ಸರಸ್ವತಿನ ಎಳ್ಕೊಂಡೋಗಿ ಕತ್ತಿ ತಗೋತಾನೆ. ಆದರೆ ಕತ್ತಿಗೆ ಒಂದು ದಾರ ಕಟ್ಟಿರ್ತಾರೆ. ಅವನ ಕತ್ತಿಲಿ ಬಲಿ ಕೊಡೋಕೆ ಹೋದಾಗ ತ್ರಿಶೂಲ ಬಂದು ಅವನಿಗೆ ಚುಚ್ಕೊಳ್ಳೋ ರೀತಿ ಮಾಡಿರ್ತಾರೆ. ಆದರೆ ಅದು ಪಟೇಲನಿಗೆ ಗೊತ್ತಾಗಿ ಆ ದಾರ ಕಿತ್ತಾಕಿ ಬಲಿ ಕೊಡೋಕೆ ಹೋಗ್ತಾನೆ. ಇದನ್ನ ನೋಡಿ ಊರವರೆಲ್ಲ ಪಟೇಲನ ಕಡೆ ಓಡೋಗ್ತಾರೆ. ಇನ್ನೇನು ಪಟೇಲ ಬಲಿ ಕೊಡಬೇಕು, ಅಷ್ಟರಲ್ಲಿ ಸಿಡಿಲು ಬಂದು ತ್ರಿಶೂಲಕ್ಕೆ ಬಿದ್ದು ಅದು ಬಂದು ಪಟೇಲನ ಕತ್ತಿಗೆ ಚುಚ್ಕೊಳ್ಳುತ್ತೆ. ಊರಲ್ಲಿ ಜೋರಾಗಿ ಮಳೆ ಬರುತ್ತೆ. 2 ವಾರ ಆದಮೇಲೆ ಪಟೇಲ ಇನ್ನೂ ಬದುಕಿರ್ತಾನೆ. ಶಾಲೆಯಲ್ಲಿ ಪಟೇಲನ ಮಗ ಮತ್ತು ಗಂಗಾಧರನ ಮಗಳು ಒಟ್ಟಿಗೆ ಕೂತ್ಕೊಂಡು ಪಾಠ ಕೇಳ್ತಿರ್ತಾರೆ. ಪಟೇಲ ಕಣ್ಬಿಟ್ಟ ತಕ್ಷಣ ಅವನಿಗೆ ಅದೇ ಕಾಣಿಸುತ್ತೆ. ಗಂಗಾಧರನಿಗೆ ಕಣ್ಣು ಕಾಣಿಸ್ತಾ ಇರಲ್ಲ. ಅಲ್ಲಿಗೆ ಮೂವಿ ಮುಗಿಯುತ್ತೆ. ಎಕ್ಸ್ಪ್ಲನೇಷನ್ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಆಗಿ. ಮತ್ತೆ ಇನ್ನೊಂದು ವಿಡಿಯೋ ಜೊತೆ ಸಿಗ್ತೀನಿ. ಜೈ ಕರ್ನಾಟಕ.